ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಜೊತೆ ಬಸವರಾಜ್ ಅಂಗಡಿ ಅವರಿದ್ದಾರೆ. ಬಸವರಾಜ್ ಅಂಗಡಿ ಅವರು ಇವರು ಒಂದು ರೀತಿ ಹೂಡಿಕೆಯ ತಜ್ಞರು, ಹಣಕಾಸು ತಜ್ಞರು ಅಂತಲೇ ಹೇಳ್ಬೋದು. ಈಗ ಇವರು ಯಲಹಂಕದ ಹತ್ರ ಒಂದು ವಿಶ್ವಗುರು ಅಂತ ಒಂದು ಎಂಟರ್ಪ್ರೈಸಸ್ ಮಾಡಿದ್ದಾರೆ. ಹೂಡಿಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯ ಮಾಹಿತಿಗಳು, ಸಲಹೆಗಳು, ಯಾವ್ಯಾವ ರೀತಿ ಹೂಡಿಕೆ ಮಾಡಬೇಕು ಮತ್ತು ನಿಮ್ಮ ಹಣನ ಹ್ಯಾಂಗೆ ಸೇಫ್ ಆ್ಯಂಡ್ ಸೆಕ್ಯೂರ್ ಮಾಡಬೇಕು, ಯಾವ ರೀತಿ ಒಂದು ಸೈಂಟಿಫಿಕ್ಕಾಗಿ ಹೂಡಿಕೆ ಇರಬೇಕು ನಿಮ್ಮದು ಲಾಂಗ್ ಟರ್ಮಲ್ಲಿ, ಬರೀ ಹಣ ಗಳಿಸೋದಷ್ಟೇ ಅಲ್ಲ, ಹಣನ ಹೇಗೆ ವೈಜ್ಞಾನಿಕ ಹೂಡಿಕೆ ಮಾಡಿ ಅದನ್ನು ಉಳಿಸಬೇಕು ಅನ್ನೋ ಬಗ್ಗೆ ಒಂದು ಆ, ಮಾಹಿತಿ ಕೊಡಲಿಕ್ಕಾಗಿ ಆ, ಬಸವರಾಜ್ ಅಂಗಡಿಯವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್ ನಿಮಗೆ ಈ ಕಾರ್ಯಕ್ರಮಕ್ಕೆ. ಈಗ ಜನ ತುಂಬ ಜನ ಹೂಡಿಕೆ ಮಾಡಬೇಕಂತ ತುಂಬ ಆದಾಯ ಇರುತ್ತೆ, ಅದನ್ನು ಹೇಗೆ ಹೂಡಿಕೆ ಮಾಡಬೇಕನ್ನೋದು ಗೊತ್ತಿಲ್ಲ. ನೀವು ಈ ಸಮಯದಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ವಿಷಯದಲ್ಲಿ? ಇದ್ರ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ಕೊಟ್ಟರೆ ಅನುಕೂಲ ಆಗುತ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಬಸವರಾಜ್ ಅಂಗಡಿ ಅಂತ. ಬೇಸಿಕಲಿ ನಮ್ಮದು ವಿಶ್ವಗುರು ಎಂಟರ್ಪ್ರೈಸಸ್ ಅಂತ ಹೇಳಿ. ಸೊ ಫೈನಾನ್ಷಿಯಲ್ ಪ್ರಾಡಕ್ಟ್ಸ್ ಡಿಸ್ಟ್ರಿಬ್ಯೂಟರ್ಸ್ ಅಂದರೆ ಕ್ಲೈ ಇಷ್ಟು ಕಸ್ಟಮರ್ಸು ಮತ್ತು ಇನ್ವೆಸ್ಟರ್ಸ್ಗಳಿಗೆ ಫೈನಾನ್ಷಿಯಲ್ ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿಯನ್ನು ಮತ್ತು ಅವ್ರ ಇಂಟ್ರೆಸ್ಟ್ ಇದ್ದರೆ ಅವ್ರ ಹತ್ರ ಇನ್ವೆಸ್ಟ್ಮೆಂಟ್ ಮಾಡಿಸ್ತಕ್ಕಂಥದ್ದು ನಮ್ಮ ದಿನನಿತ್ಯದ ಕರ್ತವ್ಯ ಆಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ಏನಂದರೆ, ಪ್ರೆಸೆಂಟ್ಲಿ ಏನಾಗ್ತಿದೆ ನಮ್ಮ ಒಂದು ಮಾರ್ಕೆಟಲ್ಲಿ ಅಂತಂದರೆ, ಸಾಕಷ್ಟು ಜನ ಏನಾಗಿ ಮಾಡ್ತಿದ್ದಾರೆ, ಯಾವುದೋ ಒಂದು ಆನ್ಲೈನು ಅಥವಾ ಮತ್ತೊಂದು ಮತ್ತೊಂದು ಆ್ಯಪ್ಗಳ ಮುಖಾಂತರ ಏನು ಮಾಡ್ತಿದ್ದಾರೆ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಇದೇನಾಗ್ತಿದೆ, ಎಲ್ಲೋ ಒಂದು ಕಡೆ ಸೈಬರ್ ಕ್ರೈಮು ಅಥವಾ ಈ ಥರದ್ದೇನು ಹೂಡಿಕೆಯಲ್ಲಿ ಜನ ಹಣವನ್ನು ಕಳ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ನಾವು ಒಂದು ಇನ್ಸಿಡೆಂಟ್ ನೋಡೋದಾದ್ರೆ, ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅವರು ಹನ್ನೊಂದು ಕೋಟಿ ಹಣವನ್ನು ಕಳ್ಕೊಂಡ್ರು. ಬೀಯಿಂಗ್ ಎ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಅವ್ರಿಗೆ ಎಲ್ಲ ಟೆಕ್ನಾಲಜಿ ಬಗ್ಗೆ ಮಾಹಿತಿ ಇರುತ್ತೆ, ಬಟ್ ಸ್ಟಿಲ್ ಹಿ ಲಾಸ್ಡ್ ಏನು ಲೆವೆನ್ ಕ್ರೋರ್ ರುಪೀಸ್. ಯಾಕೆ ಅಂತಂದ್ರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ನಾವು ಸರಿ ದಾರಿಗೆ ಹೋಗ್ತಾ ಇಲ್ಲ ಅನ್ನೋ ಉದ್ದೇಶ. ಸೊ ಹಾಗಾಗಿ ನೀವು ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ವೇರಿಯಸ್ ಸ್ಕೀಮ್ಸ್ ಇದಾವೆ ಮಾರ್ಕೆಟಲ್ಲಿ, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕೀಮ್ಸ್ ಇದಾವೆ. ಅದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಏನಾಗುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ. For example, different asset classes ಅಂತ ಕರಿತೀವಿ ನಾವು. ಒಂದು ಮ್ಯೂಚುವಲ್ ಫಂಡ್ಸ್ ಇರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ಸ್ ಇರ್ಬೋದು, ಏನು ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಈ ಥರದ್ದು way P P F, post office schemes. So ನಿಮಗೆ ಯಾವುದು ಅನುಕೂಲ ಆಗುತ್ತೆ, ನಿಮ್ಮ ರಿಕ್ವೈರ್ಮೆಂಟ್ ಅನುಗುಣವಾಗಿ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮಗೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಇನ್ನೊಂದು ಹತ್ತು ವರ್ಷ ಹಣ ಬೇಕಾಗಿಲ್ಲ, ನಾನು ತಿಂಗಳ ತಿಂಗಳ ಹೂಡಿಕೆ ಮಾಡ್ತೀನಿ ಅಂತಂದರೆ ನಿಮಗೆ S I P is the best way to investment. ಯಾಕೆ ಅಂತಂದರೆ ಲಾಂಗ್ ಟರ್ಮಲ್ಲಿ ಅದು ರುಪಿ ಕಾಸ್ಟ್ ಆವರೇಜಿಂಗ್ ಅಂತ ಕರಿತೀವಿ ನಾವು. ರುಪಿ ಕಾಸ್ಟ್ ಆವರೇಜಿಂಗ್ ಅಂತ ಅಂತಂದರೆ ನಮಗೆ ಈ ತಿಂಗಳು ಮಾರ್ಕೆಟ್ ಕಡಿಮೆ ಇದ್ದರೆ ನಂಬರ್ ಆಫ್ ಯೂನಿಟ್ಸು ಜಾಸ್ತಿ ಸಿಗುತ್ತೆ, ಎನ್ ಎ ವಿ ವ್ಯಾಲ್ಯೂ ಕಡಿಮೆ ಇರೋ ಕಾರಣಕ್ಕೋಸ್ಕರ. ನೆಕ್ಸ್ಟ್ ಮಂತು ಮಾರ್ಕೆಟ್ ಜಾಸ್ತಿ ಇದ್ದರೆ ಯೂನಿಟ್ಸು ಕಡಿಮೆ ಸಿಗುತ್ತೆ. ಹಾಗಾಗಿ ಟೆನ್ ಇಯರ್ಸಲ್ಲಿ ನಾನು ಏನು ಮಾಡಿದ್ರೆ, ಎಸ್ ಐ ಪಿನ ರನ್ ಮಾಡಿದ್ರೆ, ತಿಂಗಳ ತಿಂಗಳ ಹೂಡಿಕೆ ಮಾಡೋದನ್ನ ಏನು ಮಾಡಿದ್ರೆ, ರನ್ ಮಾಡಿದ್ರೆ ಏನಾಗುತ್ತೆ, ಲಾಂಗ್ ಟರ್ಮಲ್ಲಿ ನನಗೆ ಅನುಕೂಲತೆಗಳಾಗುತ್ತೆ. ಉದಾಹರಣೆ ಏನಂದರೆ, ಒಂದು ಎಕ್ಸಾಂಪಲ್ಲು, ಮಾರ್ಕೆಟ್ ಏನಾದರೂ ಹದಿನೈದು ಪರ್ಸೆಂಟ್ ರಿಟರ್ನ್ಸನ್ನು ಕೊಟ್ಟರೆ, ಒಂದು ವೇಳೆ ನಾವು ten thousand rupees per month investment ಮಾಡಿದ್ರೆ ಕಳೆದ ಹತ್ತು ವರ್ಷ ಅಥವಾ ಮುಂದಿನ ಹತ್ತು ವರ್ಷಗಳಲ್ಲಿ ಹದಿನೈದು ಪರ್ಸೆಂಟ್ ರೇಟ್ ಆಫ್ ರಿಟರ್ನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥ ಹಣ ಹನ್ನೆರಡು ಲಕ್ಷ ಆಗಿರುತ್ತೆ. ಅಟ್ the rate of ಹದಿನೈದು ಪರ್ಸೆಂಟ್ ರಿಟರ್ನಲ್ಲಿ ಅಪ್ರಾಕ್ಸಿಮೇಟ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಲಕ್ಷವರೆಗೂ ಹಣವನ್ನು ನಾವು ಮಾರ್ಕೆಟಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಹಾಗಾಗಿ ಏನಾಗುತ್ತೆ, ಇದು ನಿಮಗೆ ಸೂಕ್ತವಾದಂಥ ಹೂಡಿಕೆ ಆಗಿರುತ್ತೆ. ಯಾಕೆಂದರೆ ಇದು ನಮಗೆ ಇನ್ಫ್ಲೇಷನ್ ಅಂತ ಕರಿತೀವಿ. ಇನ್ಫ್ಲೇಷನ್ನು ಮಾರುಕಟ್ಟೆಯಲ್ಲಿ ಇನ್ಫ್ಲೇಷನ್ ಇವತ್ತೇನಿದೆ ಅಂದರೆ, ನಾವು ಇವತ್ತೇನೇ ಒಂದು ಪ್ರಾಡಕ್ಟ್ಸನ್ನು, ಏನೇ ಒಂದು ಗ್ರಾಸರೀಸನ್ನು ತಗೊಳ್ಳಿಕ್ಕೆ ಹೋದರೆ ಪ್ರತಿ ವರ್ಷ ಆನ್ ಅನ್ ಅವರೇಜು ಆರರಿಂದ ಏಳು ಪರ್ಸೆಂಟ್ ಏನಾಗುತ್ತೆ, ಆ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಸೊ ಅಕಾರ್ಡಿಂಗ್ಲಿ ನಮ್ಮ ಹಣ ಏರಿಕೆ ಆಗ್ತಾ ಇದೆಯಲ್ವೋ, ನಮ್ಮ ಹಣ ಆ ಥರ ಏರಿಕೆ ಆಗ್ತಾ ಇದ್ರೆ ಅಥವಾ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದ್ರೆ ಅದನ್ನ ಪಾಸಿಟಿವ್ ಗ್ರೋತ್ ಅಂತೇಳಿ ಕರಿತೀವಿ. ಒಂದು ವೇಳೆ ಅಷ್ಟು ಗ್ರೋತ್ ಆಗ್ತಿಲ್ಲ ಅಂದ್ರೆ ಅದು ನೆಗೆಟಿವ್ ಗ್ರೋತ್ ಅಂತೇಳಿ ಕರಿತೀವಿ. ಸೊ ಹಾಗಾಗಿ ಇನ್ಫ್ಲೇಷನ್ ಪ್ಲಸ್ ರಿಟರ್ನ್ಸ್ ಬಂದ್ರೆ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಭವಿಷ್ಯಕ್ಕೆ ಹಣಕಾಸಿನ ಸಂಬಂಧಪಟ್ಟಂಗೆ, ಹೂಡಿಕೆಗೆ ಸಂಬಂಧಪಟ್ಟಂಗೆ ನಮ್ಗೆ ಅನುಕೂಲತೆಗಳಾಗುತ್ತೆ. ಮ ಎಲ್ಲರೂ ಕೂಡ ಪ್ರಶ್ನೆ ಏನಂದ್ರೆ, ಇದು ಹೆಂಗೆ ಸೇಫ್ಟಿ, ಮಾರ್ಕೆಟ್ ರಿಲೇಟೆಡ್ ಅಂತೀರಾ, ಸೇಫ್ಟಿ ಅಂತೀರಾ ಅಂತಾರೆ. ಈಗ ಏನಂದ್ರೆ ಎಲ್ಲ ಬ್ಯಾಂಕ್ಗಳು ಕೂಡ ಮಾನಿಟರ್ ಮಾಡಲಿಕ್ಕೆ ಆರ್ ಬಿ ಐ ಇದೆ, ರಿಜಿಸ್ಟರ್ ಏನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಸೊ ಹಂಗಾಗಿ ಎಲ್ಲ ಬ್ಯಾಂಕ್, ಪ್ರೈವೇಟ್, ಪಬ್ಲಿಕ್ ಸೆಕ್ಟರ್ ಎಲ್ಲ ಬ್ಯಾಂಕನ್ನು ಕೂಡ ಮಾನಿಟರ್ ಮಾಡ್ತಾರೆ. ಅದೇ ರೀತಿ ಮ್ಯೂಚುವಲ್ ಫಂಡ್ ಕಂಪ್ನೀಸ್ಗಳನ್ನ ಮಾನಿಟರ್ ಮಾಡ್ತಕ್ಕಂಥವ್ರು ಸೆಬಿ ಅವರು, Security Exchange Board of India ಅಂತೇಳಿ ಎಲ್ಲ ನಲವತ್ತ್ಮೂರು ಮ್ಯೂಚುವಲ್ ಫಂಡ್ ಕಂಪ್ನಿನ ಇವರು ರೆಗ್ಯುಲೇಟ್ ಮಾಡ್ತಾರೆ, ಮಾನಿಟರ್ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಅಂತ ಏನಂತಂದ್ರೆ ಇನ್ವೆಸ್ಟರ್ ಪ್ರೊಟೆಕ್ಷನ್, ಅಂದ್ರೆ ಯಾರು ಹೂಡಿಕೆ ಮಾಡಿರ್ತಾರಲ್ಲ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಬಹುಮುಖ್ಯ ಕರ್ತವ್ಯ ಆಗಿರುತ್ತೆ ಸೆಬಿ ಅವ್ರದ್ದು. ಯಾಕೆಂದ್ರೆ ಅವ್ರನ್ನ ಒಂದು ವೇಳೆ ಪ್ರೊಟೆಕ್ಟ್ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಯಾರೂ ಬಂದು ಕೂಡ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ನಿಮಗೆ ಐದು ವರ್ಷಕ್ಕಾದ್ರೂ ಸ್ಕೀಮ್ ಇದೆ, ಹತ್ತು ವರ್ಷಕ್ಕಾದ್ರೂ ಸ್ಕೀಮ್ ಇದೆ, ಹದಿನೈದು ವರ್ಷಕ್ಕಾದ್ರೂ ಸ್ಕೀಮ್ ಇದೆ. ಮತ್ತೆ ನಿಮ್ಮ ರಿಕ್ವೈರ್ಮೆಂಟ್ ಏನಂತಂದ್ರೆ, ಫಾರ್ ಎಕ್ಸಾಂಪಲ್ ನಾನೊಂದು ಹದಿನೈದು ವರ್ಷ ಆದ್ಮೇಲೆ ಒಂದು ಪ್ರಾಪರ್ಟಿ ಬೈ ಮಾಡಬೇಕು, ಇವತ್ತಿಂದ ನಾನು ಏನು ಹೂಡಿಕೆ ಮಾಡ್ಬೋದು, ಇನ್ನು ಹದಿನೈದು ವರ್ಷ ಆದ್ಮೇಲೆ ಎಷ್ಟಾಗುತ್ತೆ, ಸೊ ಅದಕ್ಕೆ ಮತ್ತೆ ನಾನು ಏನಾದ್ರು ಲೋನ್ ತಗೊಳ್ಳೋ ಅವಶ್ಯಕತೆ ಇದೆಯಲ್ಲೋ, ಇದನ್ನೆಲ್ಲ ವಿಶ್ಲೇಷಣೆ ಮಾಡಿ ನಾವೊಂದು ಅಪ್ರಾಪ್ರಿಯೇಟ್ ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ನಮ್ಮ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ. ಅದಲ್ದಲೇ ಚಿಲ್ಡ್ರನ್ ಎಜುಕೇಷನ್ ಪ್ಲಾನ್, ಇವತ್ತೆಲ್ಲರೂ ಕೂಡ ನಮ್ಮ ಮಕ್ಕಳನ್ನ ಓದಿಸ್ಲೇಬೇಕು. ಒಂದಲ್ಲ ಒಂದಿನ ಏನಂದ್ರೆ ಓದಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರುತ್ತೆ. ನಾವು ಒಂದು ವೇಳೆ ಏನಾದರೂ ಪ್ಲಾನ್ ಮಾಡಿ ಏನು ಮಾಡಿದ್ರೆ ಫ್ಯೂಚರಲ್ಲಿ ಎಜುಕೇಷನ್ಗೆ, ಗ್ರ್ಯಾಜುಯೇಷನ್ನು ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಸಂಬಂಧಪಟ್ಟಂಗೆ ಏನಾದರೂ ಪ್ಲಾನ್ ಮಾಡಿದ್ರೆ ಇವತ್ತಿಂದನೇ ನಾವು ಅದಕ್ಕೆ ಪ್ರಿಪೇರ್ ಆಗ್ಬೋದು. ಒಂದು ವೇಳೆ ನಾವು ಪ್ಲಾನ್ ಮಾಡಲಿಲ್ಲ ಅಂದ್ರೂ ಕೂಡ ನಾವೊಂದು ಯಾವುದೋ ಒಂದು ಎಜುಕೇಷನ್ ಲೋನ್ಗೆ ಹೋಗಬೇಕಾಗುತ್ತೆ, ಅಥವಾ ಮತ್ತೆ ಯಾವುದೋ ಒಂದು ಪ್ರಾಪರ್ಟಿನ ಪ್ಲೆಡ್ಜ್ ಮಾಡಬೇಕಾಗುತ್ತೆ, ಅಥವಾ ಗೋಲ್ಡನ್ನು ಪ್ಲೆಡ್ಜ್ ಮಾಡಬೇಕಾಗುತ್ತೆ. ಅದ್ರ ಬದಲಿಗೆ ಚಿಲ್ಡ್ರನ್ ಎಜುಕೇಷನ್ ಸ್ಕೀಮ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಲಾಂಗ್ ಟರ್ಮಲ್ಲಿ ಏನಾಗುತ್ತೆ, ನಮ್ಗೆ ಅನುಕೂಲತೆಗಳಾಗುತ್ತೆ. ಸೊ ನಾವು ಒಂದು ವೇಳೆ ಮಾಡಲಿಲ್ಲ ಅಂದ್ರೆ ನಾನು ಮತ್ತೆ ಅದೇ ಹಳೆ ರೀತಿಯ ಹಳೆ ರೀತಿಯ ಚಾಳಿಗೆ ಹೋಗ್ತಕ್ಕಂಥ ಅವಕಾಶಗಳಿರುತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಿಮ್ಮ ಯಾರು ಬೇಕಾದರೂ ಮ್ಯೂಚುವಲ್ ಫಂಡ್ ಸ್ಕೀಮಲ್ಲಿ ಮಂತ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಕ್ಕಂಥದ್ದು ವ್ಯವಸ್ಥಿತವಾದಂಥ ಹೂಡಿಕೆಯ ಪ್ಲಾನ್ ಆಗಿರುತ್ತೆ ಇದು. ಯಾಕೆ ಅಂತಂದ್ರೆ ಎಸ್ ಐ ಪಿ ಅಂತೇಳಿ ಕರಿತೀವಿ, ಸಿಸ್ಟಮೆಟಿಕ್ ಇನ್ವೆಸ್ಟ್.
ಏನು ಅದು ಪ್ರೊಸೀಜರನ್ನು ಹೇಗೆ ಬ ಅವರು ಮಾಡ್ಬೋದು, ಯಾವ ಏಜ್ ಗ್ರೂಪಿನ ಮಾಡ್ಬೋದು ಅಂತ?
ಯಾವ ಏಜ್ ಗ್ರೂಪರು ಮಾಡ್ಬೋದು sir. Any anything eighteen and above, eighteen and above any age, even eighty years ಅವರು, ನೈಂಟಿ ಇಯರ್ಸ್ ಅವರು, ಫಿಫ್ಟಿ ಇಯರ್ಸ್ ಅವರು, ಫಾರ್ಟಿ ಫೈವ್ ಇಯರ್ಸ್ ಅವರು, ಯಾವ ಏಜ್ ಕೆಟಗರಿಯವರು ಮಾಡ್ಬೋದು. ಈವನ್ ಮೈನರು ಕೂಡ ಮಾಡ್ಬೋದು. ಅವ್ರ ಪೇರೆಂಟ್ ಗಾರ್ಡಿಯನ್ ಆದರೂ ಕೂಡ ಮೈನರಲ್ ನೇಮಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇಷ್ಟೇ ಏಜ್ ಕ್ಯಾಟಗರಿ ಅಂತೇನಿಲ್ಲ, ಏಯ್ಟೀನ್ ಆ್ಯಂಡ್ ಅಬೌವ್ ಯಾರು ಕೂಡ ಇನ್ವೆಸ್ಟ್ಮೆಂಟ್ ಕೂಡ.
ಅಲ್ಲ, ಮಾಡಬೇಕಂತ ಕೆಲವ್ರಿಗೆ ಆಸೆ ಇರ್ತವ್ರು, ಯಾರನ್ನ ಸಂಪರ್ಕ ಮಾಡಬೇಕು, ಹೇಗೆ, ಯಾರು ಅವ್ರ ಸಂ
ಈಗ ನಮ್ಮಲ್ಲಿ ಇಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿದ್ದೀವಿ, ನಮ್ಮ ಇಮೇಲ್ I ಡಿಯನ್ನು ಕೊಟ್ಟಿದ್ದೀವಿ. ನೀವು ಇದಕ್ಕೆ ನಮಗೆ ಸಂಪರ್ಕ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಮಾಡ್ಬೇಕಂತೇಳಿ ನಾವು ನಿಮಗೆ ಸಜೆಷನನ್ನು ಕೊಡ್ತೀವಿ. ಆ ನಂತರ ನೀವು ಪ್ಲಾನ್ ಮಾಡ್ಬೋದು. ಅದಕ್ಕೇನು ಪ್ರೊಸೀಜರ್ ಇದೆ, ಅದಕ್ಕೆ ನಾವು ಕೆ ವೈ ಸಿ ಅಂತ ಮಾಡ್ತೀವಿ, ನೋ your customer ಅಂತ. ಅಕಾರ್ಡಿಂಗ್ಲಿ ಏನಾಗುತ್ತೆ, ಕೆಲವೊಂದು ಡಾಕ್ಯುಮೆಂಟೇಷನ್ ಅವಶ್ಯಕತೆ ಇರುತ್ತೆ. ಅಥವಾ ಆನ್ಲೈನಲ್ಲೋ ಆಫ್ಲೈನಲ್ಲೋ ನಾವು ಒಂದು ಲಿಂಕ್ ಮುಖಾಂತರ ಕಳಿಸ್ತೀವಿ. ಎಲ್ಲವೂ ಕೂಡ ಆಥರೈಸ್ಡ್ ಲಿಂಕ್ ಆಗಿರುತ್ತೆ. ಅದ್ರ ಮುಖಾಂತರ ನಾವೇನು ಮಾಡ್ಬೋದು, ನಿಮ್ಮದು ಒಂದು ನೆಟ್ ಬ್ಯಾಂಕಿಂಗ್ ಇದ್ದರೆ ಅಥವಾ ಯು ಪಿ ಐ ಪೇಮೆಂಟ್ಸ್ ಮುಖಾಂತರ ಕೂಡ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಮಂತ್ಲಿ ಮಂತ್ಲಿ ನಿಮ್ಮ ಅಕೌಂಟಿಂದ ನೀವು ಯಾವ ಡೇಟಿಗೆ ಹೇಳ್ತೀರಾ ಆ ಡೇಟಿಗೆ ನಿಮ್ಮ ಅಕೌಂಟಿಂದ ಡಿಡಕ್ಟ್ ಆಗ್ತಾ ಹೋಗುತ್ತೆ. ಅದಕ್ಕೊಂದು ನಾವು ಡೆಬಿಟ್ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟಿರ್ತೀವಿ. ಸೊ ಆ ಫಾರಮ್ ಕೊಡೋದ್ರ ಮುಖಾಂತರ ಏನಾಗುತ್ತೆ, ನಿಮ್ಮ ಅಕೌಂಟಿಂದ ಪ್ರತಿ ತಿಂಗಳು ಡಿಡಕ್ಷನ್ ಆಗುತ್ತೆ. Over a period of time ಏನಾಗುತ್ತೆ, ನಿಮಗೆ ಆ ಗ್ರೋತ್ ಕಾಣಿಸ್ತಾ ಹೋಗುತ್ತೆ. ಯಾರೋ ನಮ್ಮ ಸ್ನೇಹಿತರು ಹೇಳಿದ್ರು ಅಥವಾ ನಮ್ಮ ಇನ್ನೊಬ್ರು ಯಾರೋ ಪರಿಚಯದವ್ರು ಹೇಳಿದ್ರು ಅಥವಾ ರಿಲೇಟಿವ್ಸ್ ಯಾರೋ ಹೇಳಿದ್ರು ಅಂತ ಮಾರ್ಕೆಟ್ ಡೌನ್ ಇದೆ ಇವತ್ತು ತೆಗೆದ್ಬಿಡು ಅಥವಾ ಮಾರ್ಕೆಟ್ ಜಾಸ್ತಿ ಇದೆ ಇವತ್ತು ತೆಗೆದ್ಬಿಡು, ಹಂಗಲ್ಲ. ಅದು ಸಿಸ್ಟಮೆಟಿಕ್ ಆಗಿ ಪ್ರೊಫೆಷನಲ್ ವೇಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ, ಲಾಂಗ್ ಟರ್ಮಲ್ಲಿ ನಿಮಗೆ ತುಂಬ ಅನುಕೂಲಗಳಾಗುತ್ತೆ. ಯಾಕಂದರೆ ಎಲ್ಲ ಫೀಲ್ಡ್ ಬಗ್ಗೆ ಎಲ್ಲರಿಗೂ ನಾಲೆಡ್ಜ್ ಇರಲ್ಲ. ನಮ್ಮ ಫೀಲ್ಡ್ ಬಗ್ಗೆ ನಾನು ಎಕ್ಸ್ಪರ್ಟು, ನಿಮ್ಮ ಫೀಲ್ಡ್ ಬಗ್ಗೆ ನೀವು ಎಕ್ಸ್ಪರ್ಟ್ ಆಗಿರೋದ್ರಿಂದ ಲಾಂಗ್ ಟರ್ಮಲ್ಲಿ ನಿಮ್ಗೆ ಅನುಕೂಲ ಬೇಕಂದ್ರೆ ಈ ಥರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಅನುಕೂಲತೆಗಳಾಗುತ್ತೆ.
ಈಗ ಪ್ರತಿ ತಿಂಗಳು ಹೂಡಿಕೆ ಮಾಡ್ತಾರೆ. ಈಗ ಒಂದೆರಡು ತಿಂಗಳು ಅವರು ಇನ್ನೂ ಇಸ್ ಆಗೋದು, ಹಣ ಹೋಗೋದು ಮಿಸ್ ಆಗುತ್ತೆ. ಆಗ ಏನು ಏನು
ಕಂಟಿನ್ಯೂಸ್ ತ್ರೀ ಮಂತ್ಸ್ ಹೋಗ್ಲಿಲ್ಲ ಅಂದರೆ ನಿಮ್ಮ ಎಸ್ ಐ ಪಿ ಸ್ಟಾಪ್ ಆಗಿರುತ್ತೆ. ನೀವು ಕಟ್ಟಿರ್ತಕ್ಕಂಥ ಹಣ ಅಲ್ಲೇ ಇರುತ್ತೆ, ಗ್ರೋತ್ ಆಗ್ತಾ ಇರುತ್ತೆ. ಪುನಃ ನೀವು ಸ್ಟಾರ್ಟ್ ಮಾಡ್ಬೋದು. ಪುನಃ ನೀವು ಏನು ಸೇಮ್ ಫಾರ್ಮಾಲಿಟೀಸ್ ಮಾಡಿ, ಇದರ ಆನ್ಲೈನ್ ಆರ್ ಆಫ್ಲೈನ್ ಫಾರ್ಮಾಲಿಟೀಸ್ ಮಾಡಿಬಿಟ್ಟು ಪುನಃ ನೀವು ಮಂತ್ಲಿ ಹಣವನ್ನು ಡಿಡಕ್ಷನ್ ಮಾಡ್ತಕ್ಕಂಥದ್ದನ್ನು ಆರಂಭ ಮಾಡ್ಬೋದು.
ಹಣ ವಾಪಸ್ ತಗೋದಾದ್ರೆ ಏನು ಪ್ರೊಸೀಜರ್?
ಹಣ ವಾಪಸ್ ತಗೊಳ್ಳೋದಕ್ಕೆ ಎರಡು ಪ್ರೊಸೀಜರ್ ಇದೆ. ಒಂದು, ನಾವು ಒಂದು ಲಿಂಕ್ ಕಳಿಸ್ತೀವಿ. ಆ ಲಿಂಕನ್ನು ಕ್ಲಿಕ್ ಮಾಡಿ ಒ ಟಿ ಪಿ ಹಾಕಿದ್ರೆ ಅದು ಒಂದು ಆನ್ಲೈನ್ ಪ್ರೊಸೆಸ್ಸು. ಇನ್ನೊಂದು ಆಫ್ಲೈನ್ ಪ್ರೊಸೆಸ್, ವಿತ್ಡ್ರಾಲ್ ಅಥವಾ ರಿಡಮ್ಷನ್ ಫಾರಮ್ ಅಂತ ಬರುತ್ತೆ. ಆ ರಿಡಮ್ಷನ್ ಫಾರಮ್ಗೆ ನೀವು ಸೈನ್ ಮಾಡಿಕೊಟ್ರೆ ಏನಾಗುತ್ತೆ, ತ್ರೀ ವರ್ಕಿಂಗ್ ಡೇಸಲ್ಲಿ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ. ನೀವು ಯಾವ ಅಕೌಂಟಿಂದ ಹಣ ಹೋಗ್ತಿರುತ್ತೋ ಆ ಅಕೌಂಟಿಗೆ ಬರ್ತಾ ಹೋಗುತ್ತೆ ಹಣ.
ಈಗ ಇದು ಎಲ್ಲ ರೀತಿ ಸೇಫ್ಟಿ ಸೆಕ್ಯೂರಿಟಿ ಇದೆ ಅಂತ ಹೇಳ್ತೀರಿ. ಯಾವುದೇ ರೀತಿ ಆನ್ಲೈನ್ ಚೀಟಿಂಗು, ಸೈಬರ್ ಚೀಟಿಂಗ್ ಆಗುವ ಚಾನ್ಸಸ್?
ಹೌದು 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 ಸರ್. ಹ್ಞೂ ಅವಕಾಶಗಳಿಲ್ಲ ಸರ್. ಯಾಕೆಂದರೆ ಇದೆಲ್ಲದೂ ಕೂಡ ಅಥರೈಸ್ಡ್ ಕಂಪನೀಸ್. ಎಲ್ಲ ಮ್ಯೂಚುವಲ್ ಫಂಡ್ ಕಂಪ್ನಿಗಳು ಕೂಡ ಲೈಸೆನ್ಸನ್ನು ಸೆಬಿ ಮುಖಾಂತರ ಪಡೆದಿರ್ತವೆ. ಅವರದೇ ಆದ ಸೇಫ್ಟಿ ಮೆಷರ್ಸನ್ನು ಕಸ್ಟಮರ್ಗೆ ಫಾಲೋ ಮಾಡ್ತವೆ. ಸೊ ಹಾಗಾಗಿ ಇಲ್ಲಿವರೆಗೂ ಕೂಡ ನೈನ್ಟೀನ್ ಸಿಕ್ಸ್ಟಿ ಫೈವಿಂದ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಇಂಡಿಯನ್ ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು. ಇಲ್ಲಿವರೆಗೂ ಕೂಡ ಆ ಥರದ ಎಕ್ಸಾಂಪಲ್ಸು, ಉದಾಹರಣೆಗಳೇ ಇಲ್ಲ. ಕಸ್ಟಮರ್ಗೆ ಹಣವನ್ನು ವಾಪಸ್ ನೀಡದೇ ಇರತಕ್ಕಂಥ ಯಾವುದೇ ಉದಾಹರಣೆಗಳು ಇಲ್ಲ. ಸೊ ಹಂಗಾಗಿ ಆನ್ ಟೈಮ್ಗೆ ಇನ್ವೆಸ್ಟರ್ಸ್ಗೆ ಹಣವನ್ನು ಕೊಡ್ತಾರೆ.
ಈಗ ಯಾರು ಎಸ್ ಐ ಪಿ ಮಾಡಬೇಕು, ಮ್ಯೂಚುವಲ್ ಫಂಡ್ ಮಾಡಬೇಕು, ನಿಮ್ಮನ್ನು ಸಂಪರ್ಕ ಮಾಡ್ಬೋದು.
ನಮ್ಮನ್ನು ಸಂಪರ್ಕ ಮಾಡಿದ್ರೆ ನಮ್ಮದು ಆಫೀಸ್ ಬಂದುಬಿಟ್ಟು ಯಲಹಂಕ ನ್ಯೂ ಟೌನ್ ಅಟ್ಟೂರ್ ಲೇಔಟಲ್ಲಿದೆ. ನಮ್ಮದು ವಿಶ್ವಗುರು ಎಂಟರ್ಪ್ರೈಸಸ್ ಅಂತ ಮೊಬೈಲ್ ಅಪ್ಲಿಕೇಶನ್ ಇದೆ, ವಿಶ್ವಗುರು ಎಂಟರ್ಪ್ರೈಸಸ್ ಡಾಟ್ ಕಾಮ್ ಅಂತ ವೆಬ್ಸೈಟ್ ಇದೆ. ಸೊ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಏನು ಮಾಡ್ತೀವಿ ನಾವು, ನಿಮಗೆ ಯಾವ ರೀತಿ ಏನು ನಮ್ಮ ಮುಖಾಂತರ ಸರ್ವೀಸನ್ನು ಪಡ್ಕೊಳ್ಬೋದು ಅನ್ನೋ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ.
ನಿಮ್ಮದು ಕಾಂಟ್ಯಾಕ್ಟ್ ನಂಬರು ಅದು?
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದುಬಿಟ್ಟು nine zero three five eight double six one three eight. ಮತ್ತು ನಮ್ಮದು ಗೂಗಲಲ್ಲಿ ಆ್ಯಂಡ್ರಾಯ್ಡ್ ಪ್ಲೇಸ್ಟೋರಲ್ಲಿ ಆ್ಯಂಡ್ರಾಯ್ಡಲ್ಲಿ ವಿಶ್ವಗುರು ಎಂಟರ್ಪ್ರೈಸಸ್ ಅಂತ ಮೊಬೈಲ್ ಅಪ್ಲಿಕೇಶನ್ ಇದೆ. ಅದೇ ರೀತಿ I O S ಅಲ್ಲೂ ಕೂಡ ಇದೆ. ವಿಶ್ವಗುರು ಎಂಟರ್ಪ್ರೈಸಸ್ ಅಂತ ಹಾಕ್ಬಿಟ್ಟು ನೀವು ಡೌನ್ಲೋಡ್ ಮಾಡಿದ್ರೆ, ಆ್ಯಪ್ ಡೌನ್ಲೋಡ್ ಮಾಡಿದ್ರೆ ನಾವು ನಿಮಗೆ ತದನಂತರ ಗೈಡ್ ಮಾಡ್ತಾ ಹೋಗ್ತೀವಿ. ಇದು ಇದು ಅಥೆಂಟಿಕೇಟೆಡ್ ಆ್ಯಪ್, ಯಾವುದೇ ರೀತಿಯ ತೊಂದರೆ ಇಲ್ಲ. ನಾವೆಲ್ಲದೂ ಕೂಡ ಸೇಫ್ಟಿ ಮೆಷರ್ಸನ್ನು ಮಾಡಿ ಈ ಆ್ಯಪ್ನ ಡಿಸೈನ್ ಮಾಡಿರ್ತಕ್ಕಂಥದ್ದು.
Thank you sir, ತುಂಬ ಧನ್ಯವಾದಗಳು.
Thank you sir, thank you very much. So.